ನಾನೊಂದು ತಿಂಗಳುಗಳ ಹಿಂದೆ ಶಿಕಾರಿಪುರದಲ್ಲಿದ್ದಾಗ ನನ್ನ ಕಚೇರಿಗೆ ಒಬ್ಬ ತಾಯಿ ಮತ್ತೆಲ್ಲ ನಮ್ಮ ಸಿಬ್ಬಂದಿಯವರೆಲ್ಲರೂ ಕೂಡ ಬಂದಿದ್ರು. ನಾವೆಲ್ಲ ಚಳಿಗಾಲದ ಅಧಿವೇಶನಕ್ಕೆ ನಾವು ಕೂಡ ಬರ್ತಾ ಇದ್ದೇವೆ. ರಾಜ್ಯದಿಂದ, ರಾಜ್ಯದ ಮೂಲೆ ಮೂಲೆಗಳಿಂದ ಎಲ್ಲರೂ ಕೂಡ ಬರ್ತಾ ಇದ್ದಾರೆ. ಏನು ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿಗಳಲ್ಲಿ, ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂಥ MRW, VRW ಮತ್ತು URW ಕಳೆದ 17-18 ವರ್ಷಗಳಿಂದ ತಾವು ಸೇವೆಯನ್ನು ಸಲ್ಲಿಸ್ತಾ ಇದ್ದೀರಿ. ಮಾತನಾಡ್ತಾ ಹೇಳಿದ್ರು, ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ, ಯಡಿಯೂರಪ್ಪ ಇದ್ದಾಗ 750 ರೂಪಾಯಿ ನಿಂತು ಗೌರವಧನ, ಅದನ್ನ 8,000 ರೂಪಾಯಿ, 9,000 ರೂಪಾಯಿ ಮಾಡಿದ್ರು, ನಮ್ಮ ಉಪಕಾರ ಮಾಡಿದ್ರು ಅಂತೇಳಿ. ನಾನಿವತ್ತು ಹೇಳ್ತಾ ಇದ್ದೇನೆ, ಉಪಕಾರ ಅಲ್ಲ, ಯಾವುದೇ ಒಂದು ರಾಜ್ಯ ಸರ್ಕಾರದ ಕರ್ತವ್ಯ ಅದು, ಕರ್ತವ್ಯ ಅದು. ಉಪಕಾರ ಅಂತ ಹೇಳಿ ಯಾವತ್ತೂ ಕೂಡ ತಾವು ಅನ್ಕೋಬಾರ್ದು. ಯಾಕಂದ್ರೆ ತಾವು ವಿಕಲಚೇತನರಾದ್ರೂ ಸಹ ಶಕ್ತಿ ಮೀರಿ ಪ್ರಾಮಾಣಿಕವಾಗಿ ತಮ್ಮದೇ ಆದ ರೀತಿಯಲ್ಲಿ ತಾವೆಲ್ಲರೂ ಕೂಡ ಸೇವೆಯನ್ನು ಸಲ್ಲಿಸ್ತಾ ಇದ್ದೀರಿ. ಮುಂದಿನ ವಾರ ನಿಶ್ಚಿತವಾಗಿ ತಮ್ಮೆಲ್ಲರ ಪರವಾಗಿ, ತಮ್ಮ ಧ್ವನಿಯಾಗಿ ನಾನು ಸದನದಲ್ಲಿ ವಿಚಾರವನ್ನ ಮಂಡನೆ ಮಾಡ್ತೇನೆ. ಮತ್ತೆ ಮುಖ್ಯಮಂತ್ರಿ ನೇರವಾಗಿ ಕೇಳ್ತೇನೆ, ನೀವೇ ಕೊಟ್ಟಿರ್ತಕ್ಕಂಥ ಭರವಸೆ ಇದು, ನೀವೇ ಕೊಟ್ಟಿರ್ತಕ್ಕಂಥ ಭರವಸೆ ಇವತ್ತು ಕಾಯಂಗೊಳಿಸೋದಾಗ್ಲಿ, ಇವತ್ತು ಕನಿಷ್ಠ ವೇತನವನ್ನ ಹೆಚ್ಚು ಮಾಡ್ತಕ್ಕಂಥದ್ದಾಗ್ಲಿ, ತಾವೇ ಇವತ್ತು ಭರವಸೆನ ಕೊಟ್ಟಿದ್ರೆ, ತಮ್ಮದೇ ಸರ್ಕಾರ ಬಂದು ಈಗಾಗಲೇ 1.75 ವರ್ಷ ಕಳೆದಿದೆ. ಆ ಭರವಸೆನ ಈಡೇರಿಸಬೇಕು ಅಂತ ಹೇಳಿ ನಿಮ್ಮೆಲ್ಲರ, ನಿಮ್ಮ ಪರವಾಗಿ ನಾನು ಸದನದಲ್ಲಿ ನಾನು ಮಾತನಾಡ್ತೇನೆ, ಧ್ವನಿ ಎತ್ತೇನೆ ಅನ್ನೋ ಭರವಸೆ ನಾನು ತಮ್ಮೆಲ್ಲರೂ ಕೂಡ ನಾನು ಕೊಡ್ತಾ ಇದ್ದೇನೆ.